ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಮಂದಿ ಅದೆಷ್ಟು ಸಮರ್ಥ ಸಂಸದೆಯನ್ನು ಆಯ್ಕೆ ಮಾಡಿದ್ದಾರೆ ಅಂತ ಇಲ್ಲಿ ನೋಡಿ.
There's uh, many uh, temples like uh, Sri Kshetra Dharmasthala, Kukke Subramanya and uh, Annapurneshwari and Hoysala sculptures are there in the uh, Chikmagalur area. That's why I request Honorable uh, uh, Tourism Ministers, uh, Madam, uh, through you, uh, the, uh, the proposal of a cable car or uh, aerial t- commuter tramway in the beautiful places like uh, uh, religious places like uh, uh, Kshetra Dharmasthala and also Baba Budangiri in this area means, uh, Madam.
Shobha Karandlaje ಸಂಸದೆಯಾಗಿ ತನ್ನ ಸಾಮರ್ಥ್ಯವನ್ನು ತೋರಿಸಿದ್ದು ಇದೇ ಮೊದಲ ಬಾರಿ ಏನಲ್ಲ.
कल एक मिनट सर, एक मिनट, एक video क्लिप जारी कर इस घोटाले में बड़े बड़े नाम व्यक्तियों का नाम की खुलासा किया है सर। एक ही मिनट सर, एक ही मिनट।
ಶೋಭಾ ಕರಂದ್ಲಾಜೆ ಅದೆಂತಹ ಜನಸೇವಕಿ ಅಂದರೆ ಅವರದೇ ಪಕ್ಷದ ಕಾರ್ಯಕರ್ತರು ಗೋ ಬ್ಯಾಕ್ ಶೋಭಾ ಅಂತ ಕಳೆದ ಲೋಕಸಭಾ ಚುನಾವಣೆ ಸಮಯದಲ್ಲಿ ಅಭಿಯಾನವನ್ನೇ ಆರಂಭಿಸಿದರು. ಇಂತಹ ಶೋಭಾ ಕರಂದ್ಲಾಜೆಗೆ ಅವರ ಸಾಮರ್ಥ್ಯವನ್ನು ಪರಿಗಣಿಸಿ ಎರಡೆರಡು ಬಾರಿ ಸಚಿವ ಸ್ಥಾನ ನೀಡಲಾಗ್ತದೆ. ಶೋಭಾ ಕರಂದ್ಲಾಜೆಯ ಸಾಮರ್ಥ್ಯವನ್ನು ಇಲ್ಲಿ ಯಾಕೆ ಹೊರಗೆ ಹಚ್ಚಲಾಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಈ ವ್ಯಕ್ತಿ. ಹೌದು, ಮೊದಲ ಬಾರಿ ಸಂಸದೆಯಾಗಿ ಆಯ್ಕೆಯಾದ ಶೋಭಾ ಕರಂದ್ಲಾಜೆಯವರಿಗೆ ಸಚಿವ ಸ್ಥಾನ ನೀಡಲಾಗ್ತದೆ. ಸರಿಯಾದ ಹಿಂದಿಯಲ್ಲೂ ಉತ್ತಮವಾದ ಇಂಗ್ಲಿಷ್ನಲ್ಲೂ ಮಾತನಾಡಲು ಬಾರದ ಇವರು ಎರಡನೇ ಬಾರಿಯೂ ಸಚಿವ ಸ್ಥಾನ ಅಲಂಕರಿಸ್ತಾರೆ. ಇಲ್ಲಿ ನೋಡಿ, ಇವರು ಏಳು ಬಾರಿ ಸಂಸದರಾಗಿ ಅನುಭವ ಇದ್ದವರು. modi ಸರ್ಕಾರದ ಸಂಪುಟದಲ್ಲಿ ಸಚಿವ ಸ್ಥಾನ ನಿರಾಕರಿಸಲಾಗಿದೆ. ಹೀಗಂತ ನಾನು ಹೇಳ್ತಾ ಇರೋದಲ್ಲ, ಖುದ್ದು ಹಿರಿಯ ಸಂಸದ ರಮೇಶ್ ಜಿಗಜಿಣಗಿ ಅವರೇ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯೊಂದರಲ್ಲಿ ಬಹಿರಂಗವಾಗಿ ತನ್ನ ಅಸಮಾಧಾನವನ್ನು ಹೊರಗೆ ಹಾಕಿದ್ದಾರೆ, ಕೇಳಿ.
ನೋಡ್ರಿ, ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ. ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ, ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದವ. ಏಳು ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ್ ಕಾಸ್ಟ್ನವ್ರು ಆದ್ರಪ್ಪ ಅಂದ್ರೆ ಇವರೇನು ಈ ದಲಿತರೇನು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟೇ ಮಾಡಿಲ್ಲ. ಅದಕ್ಕೆ ತುಂಬಾ ಅದ್ರ ಬಗ್ಗೆ ನನಗಂತೂ ಮನಸ್ಸಿಗೆ ನೋವು ಅದಪ್ಪ, ಇಷ್ಟು ಮಾತ್ರ ಹೇಳಬಲ್ಲೆ.
bjp ಸೇರಿದ ಬಳಿಕ ತಾನೂ ದಲಿತ ಎಂಬುದನ್ನು ಸಂಸದ ರಮೇಶ್ ಜಿಗಜಿಣಗಿ ಇದೇ ಮೊದಲ ಬಾರಿ ಒಪ್ಪಿಕೊಂಡಿದ್ದಾರೆ. ದಲಿತರಲ್ಲಿಯೇ ಒಂದು ವರ್ಗ ಸೃಷ್ಟಿಯಾಗಿದೆ. ವಿದ್ಯಾವಂತರಾಗಿ ಉನ್ನತ ಹುದ್ದೆ ಅಲಂಕರಿಸಿದ ಬಳಿಕ, ದೊಡ್ಡದು ಎನಿಸುವಂತಹ ಅಧಿಕಾರ ಸ್ಥಾನ ದೊರೆತ ಬಳಿಕ ಆ ದಲಿತರು ದಲಿತರಲ್ಲಿಯೇ ಬ್ರಾಹ್ಮಣರಾಗಿ ಬದಲಾಗಿಬಿಡ್ತಾರೆ. ಹೌದು, ತಮ್ಮದೇ ಸಮುದಾಯದ ಜನರನ್ನು ಹತ್ತಿರಕ್ಕೂ ಬಿಟ್ಟುಕೊಳ್ಳೋದಿಲ್ಲ. ಸಮುದಾಯದ ಜನರು ಬಿಡಿ, ಕುಟುಂಬದ ಮಂದಿಯನ್ನು ಕೂಡ ಹತ್ತಿರಕ್ಕೆ ಬಿಟ್ಟುಕೊಳ್ಳದ ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನು ನಾನು ಕಂಡಿದ್ದೇನೆ. ರಮೇಶ್ ಜಿಗಜಿಣಗಿ ಪೂರ್ಣ ಅಂತಹವರು ಅಲ್ಲ ಎನ್ನಬಹುದಾದಷ್ಟು ಸುಭಗ. ಆದುದರಿಂದ ಅವರ ಈ ಬಾರಿಯ ದಲಿತ ಟ್ರಂಪ್ ಕಾರ್ಡನ್ನು ಒಪ್ಕೊಳ್ಬಹುದು. ದಲಿತ ಸಮುದಾಯದಿಂದ ಇಡೀ ಭ ದಕ್ಷಿಣ ಭಾರತದಲ್ಲಿ ನಾನೊಬ್ಬನೇ ಏಳು ಬಾರಿ ಸಂಸದನಾಗಿ ಗೆದ್ದು ಬಂದಿರೋದು.
ಕೇಂದ್ರ ಸರ್ಕಾರದಲ್ಲಿ ಈ ಬಾರಿ ಎಲ್ಲ ಮೇಲ್ಜಾತಿಯವರೇ ಸಚಿವರಾಗಿದ್ದಾರೆ. ಯಾಕೆ ದಲಿತರು ಬಿಜೆಪಿಗೆ ಮತ ಹಾಕಿಲ್ವೇ? ಬಿಜೆಪಿಯೊಳಗಿನ ಈ ಜಾತಿಯ ಮನಸ್ಥಿತಿಯಿಂದ ನನಗೆ ನನ್ನ ಮನಸ್ಸಿಗೆ ಭಾರೀ ನೋವಾಗಿದೆ ಅಂತ ರಮೇಶ್ ಜಿಗಜಿಣಗಿ ಅಳಲು ತೋಡಿಕೊಂಡಿದ್ದಾರೆ. ಮೂಲತಃ ಜನತಾ ಪರಿವಾರದಿಂದ ಬಂದ ರಮೇಶ್ ಜಿಗಜಿಣಗಿ ಅವಿಭಜಿತ ವಿಜಾಪುರ ಜಿಲ್ಲೆಯ ಅಥರ್ಗಾ ಗ್ರಾಮದ ಭೂರಹಿತ ಕೂಲಿ ಕಾರ್ಮಿಕ ಚಂದಪ್ಪ ಎಂಬುವವರ ಪುತ್ರ. ಅದು ಹೇಗೋ ಬಿ ಎ ಪದವಿ ಪಡ್ಕೊಂಡ ಅವರು ರಾಜಕೀಯಕ್ಕೆ ಧುಮುಕಿದರು. ಆಗ ಜನತಾ ಪರಿವಾರದ ನಾಯಕ, Karnataka ದ ಮುಖ್ಯಮಂತ್ರಿ ಕೂಡ ಆಗಿದ್ದಂಥ ರಾಮಕೃಷ್ಣ ಹೆಗಡೆಯವರ ನಿಷ್ಠಾವಂತ ಅನುಯಾಯಿಯಾದರು. ರಮೇಶ್ ಜಿಗಜಿಣಗಿ ವಿವಿಧ ಪಕ್ಷಗಳಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಚುನಾವಣೆ ಗೆದ್ದ ಕೆಲವೇ ಕೆಲವು ನಾಯಕರಲ್ಲಿ ಒಬ್ಬರು. ಇವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಜನತಾ ಪಕ್ಷ, ಜನತಾದಳ ಮತ್ತು ಲೋಕಶಕ್ತಿಯ ಅಭ್ಯರ್ಥಿಯಾಗಿ ಗೆಲುವು ಸಾಧಿಸಿದ್ದಾರೆ. ಕಳೆದ ಮೂರು ಲೋಕಸಭಾ ಚುನಾವಣೆಯಲ್ಲಿ bjp ಟಿಕೆಟ್ನಲ್ಲಿ ಗೆಲುವು ಸಾಧಿಸ್ತಾ ಬಂದಿದ್ದಾರೆ. ರಾಮಕೃಷ್ಣ ಹೆಗಡೆಯವರ ಕಟ್ಟ ಅನುಯಾಯಿ ಆಗಿರುವುದರಿಂದ ಇವರು ರಾಮಕೃಷ್ಣ ಹೆಗಡೆಯವರ ಸಂಪುಟದಲ್ಲಿ ಗೃಹ ಖಾತೆಯನ್ನು ಅಲಂಕರಿಸಿದರು. ಅಬಕಾರಿ ಖಾತೆಯನ್ನು ಅವರಿಗೆ ಸಿಕ್ಕಿತ್ತು. ಜನತಾದಳದ ಮತ್ತೊಬ್ಬ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ರವರ ಸಂಪುಟದಲ್ಲಿ ಸಮಾಜ ಕಲ್ಯಾಣ ಮತ್ತು ಕಂದಾಯ ಇಲಾಖೆಯ ಸಚಿವರಾಗಿದ್ದರು. ಈಗ ನಾವು ರಾಜ್ಯಾದ್ಯಂತ ಜನಪ್ರಿಯತೆ ಪಡೆದುಕೊಂಡಿರುವ ಗಂಗಾ ಕಲ್ಯಾಣ ಯೋಜನೆ ಅಂತ ಇದೆಯಲ್ಲ, ಅದನ್ನು ರೂಪಿಸಿದ ಶ್ರೇಯಸ್ಸು ಇದೇ ರಮೇಶ್ ಜಿಗಜಿಣಗಿಯವರಿಗೆ ಸಲ್ತಾ ಇದೆ. ಇಂತಹ ವ್ಯಕ್ತಿಗೆ modi ಸಂಪುಟದಲ್ಲಿ ಅವಕಾಶ ಇಲ್ಲ ಅಂತಾದರೆ ಶೋಭಾ ಕರಂದ್ಲಾಜೆ ಸಚಿವರಾಗಿ ಸವಾರಿ ಮಾಡುತ್ತಿರುವಾಗ ಇವರಿಗೆ ಯಾಕಿಲ್ಲ ಎಂಬ ಪ್ರಶ್ನೆ ಸಹಜವಾಗಿಯೇ ಹೇಳ್ತದೆ. ರಮೇಶ್ ಜಿಗಜಿಣಗಿ ಅವರಿಗಿಂತ ಶೋಭಾ ಕರಂದ್ಲಾಜೆ ಯಾವ ಲೆಕ್ಕದಲ್ಲಿ ಶ್ರೇಷ್ಠರಾಗಿ ಕಾಣ್ತಾರೆ ಅಂದರೆ ಅದಕ್ಕೆ ಜಿಗಜಿಣಗಿಯವರೇ ನೀಡುವ ಉತ್ತರ ಹೀಗಿದೆ.
ಅಲ್ರಿ, ನನಗೆ ಮಂತ್ರಿಕಿದು ಅವಶ್ಯಕತೆ ಇಲ್ಲ, ನನಗೆ ಅವಶ್ಯಕತೆ ಇರೋದು ಜನರದು. ಆದ್ರೆ ಜನ ಏನು, ನಾ ಇಲ್ಲಿ ನಾವು ವಾಪಸ್ ಬಂದ ಮೇಲೆ ತೂ ಹಳಿ ಅಂತ ಉಗುಳಿದ್ರು ನನಗೆ. ನಾವು ಮೊದಲೇ ಹೇಳಿದ್ದೆವು ನಿಮಗೆ ದಲಿತರು ವಿರೋಧಿ ಅದ ಈ ಪಕ್ಷ ಸೇರಬಾರ್ದು ಅನ್ನೋದು. ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು. ಅದ ನನ್ನ ಸಲುವಾಗಿಲ್ಲ, ಜನರ ಒತ್ತಡ ಮಾತ್ರ ಅದ.
bjp ಪಕ್ಷ ಎನ್ನುವುದು ದಲಿತ ವಿರೋಧಿ ಎಂದು ಬಹಳಷ್ಟು ನಾಯಕರು ನನ್ನಲ್ಲಿ ವಾದ ಮಾಡಿದರು. ಇದೀಗ ಬಿಜೆಪಿಯು ನನಗೆ ಸಚಿವ ಸ್ಥಾನ ನೀಡದೇ ಇರುವುದರ ಹಿಂದೆ ದಲಿತರ ಕುರಿತಂತೆ ಅದರ ಧೋರಣೆ ಬಹಿರಂಗವಾಗಿದೆ ಎಂದು ರಮೇಶ್ ಜಿಗಜಿಣಗಿ ಹೇಳಿಕೊಂಡಿದ್ದಾರೆ. ತನ್ನ ರಾಜಕೀಯದ ಕಡೆಯ ದಿನಗಳಲ್ಲಾದರೂ ರಮೇಶ್ ಜಿಗಜಿಣಗಿ ಅವರಿಗೆ ಬಿಜೆಪಿಯಲ್ಲಿನ ದಲಿತರ ಸ್ಥಾನಮಾನದ ಬಗ್ಗೆ ಅರಿವು ಆಗಿದೆ ಎನ್ನುವುದೇ ಆಶಾದಾಯಕ ವಿಷಯ. ಜಿಗಜಿಣಗಿ ಅವರು ಬಿಜೆಪಿಯೊಳಗೆ ತನ್ನ ಜಾತಿಯ ಬಗ್ಗೆ ಒಂದು ರೀತಿಯ ಕೀಳುರಿಮೆಯಿಂದಲೇ ಬದುಕಿಕೊಂಡು ಬಂದವರು. ಇವರಿಗೆ ದಲಿತರಾಗಿ ಜನತಾ ಪಕ್ಷ ಮತ್ತು ಜನತಾದಳದಿಂದ ಸಾಕಷ್ಟು ಅವಕಾಶಗಳು ಸಿಕ್ಕಿವೆ. ಇಲ್ಲಿ ದೊಡ್ಡ ನಾಯಕರಾಗಿ ಕೂಡ ಅಲ್ಲಿ ಬೆಳೆದಿದ್ದರು ಅವರು. ರಾಮಕೃಷ್ಣ ಹೆಗಡೆಯವರ ಸಾವಿನ ಬಳಿಕ bjp ಸೇರಿದರು.
ರಮೇಶ್ ಜಿಗಜಿಣಗಿಯವರ ದೇವಸ್ಥಾನ ಪ್ರವೇಶದ ಸನ್ನಿವೇಶವೊಂದು ಈ ಹಿಂದೆ ಚರ್ಚೆಯ ವಿಷಯವಾಗಿತ್ತು. ದಲಿತರಾದ ಕಾರಣಕ್ಕೆ ದೇವಸ್ಥಾನದೊಳಗೆ ಪ್ರವೇಶ ಸಿಗದೇ ಇದ್ದಾಗ ದೇವಸ್ಥಾನದ ಹೊರಗೆ ನಿಂತೇ ಪ್ರಸಾದ ಸ್ವೀಕರಿಸಿ ಅವರು ಪತ್ರಿಕೆಗಳ ಮುಖಪುಟದಲ್ಲಿ ಸುದ್ದಿಯಾಗಿದ್ದರು. ಒಬ್ಬ ದಲಿತನಾಗಿರುವ ಕಾರಣಕ್ಕೆ ಒಬ್ಬ ಸಂಸದನಿಗೆ ದೇವಸ್ಥಾನದಲ್ಲಿ ಪ್ರವೇಶವಿಲ್ಲ ಅಂತಾದರೆ ಹಿಂದೂ ಧರ್ಮದಲ್ಲಿ ಉಳಿದ ದಲಿತರ ಸ್ಥಾನಮಾನ ಹೇಗಿರಬಹುದು ಎಂಬುದು ಆಗಿನ ಚರ್ಚೆಯ ವಿಷಯವಾಗಿತ್ತು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎನ್ನುವ bjp ನಾಯಕರು ಆ ಸಂದರ್ಭದಲ್ಲಿ ಜಿಗಜಿಣಗಿಯವರ ಪರವಾಗಿ ಧ್ವನಿ ಎತ್ತಬೇಕಾಗಿತ್ತು. ಆದರೆ ಎಲ್ಲರೂ ಮೌನವಾಗಿ ಜಿಗಜಿಣಗಿಯವರಿಗೆ ಆದ ಈ ಅವಮಾನವನ್ನು ಪರೋಕ್ಷವಾಗಿ ಸಮರ್ಥಿಸಿಕೊಂಡಿದ್ದರು. ಈಗ ಅದು ನೆನಪಿಗೆ ಬರ್ತಾ ಇದೆ. ಈಗ ಕೇಂದ್ರದಲ್ಲಿ modi ನೇತೃತ್ವದಲ್ಲಿ ಸರ್ಕಾರದ ಸಂಪುಟದೊಳಗೆ ಜಿಗಜಿಣಗಿಯವರಿಗೆ ಪ್ರವೇಶ ಸಿಕ್ಕಿಲ್ಲ. ಈ ಬಾರಿ ರಾಜ್ಯದಿಂದ ನಾಲ್ವರು ಕೇಂದ್ರ ಸಚಿವರಾಗಿದ್ದಾರೆ. ವಿಪರ್ಯಾಸ ಅಂದರೆ ಆಯ್ಕೆಯಾದ ಎಲ್ಲರೂ ಕೂಡ ಮೇಲ್ಜಾತಿಯವರು. ಪ್ರಹ್ಲಾದ್ ಜೋಶಿ ಬ್ರಾಹ್ಮಣರು, ಹಾಗೆ ಕುಮಾರಸ್ವಾಮಿ ಮತ್ತು ಶೋಭಾ ಕರಂದ್ಲಾಜೆ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು, ಸೋಮಣ್ಣ ಲಿಂಗಾಯತರು. ಕನಿಷ್ಠ ಶೋಭಾ ಕರಂದ್ಲಾಜೆ ಅವರನ್ನು ಪಕ್ಕಕ್ಕಿಟ್ಟು ಅವರ ಬದಲಿಗೆ ರಮೇಶ್ ಜಿಗಜಿಣಗಿ ಅವರನ್ನು ಸಚಿವ ಸ್ಥಾನಕ್ಕೆ ಪರಿಗಣಿಸುವ ಅವಕಾಶ bjp ಗೆ ಇತ್ತು. congress ಪಕ್ಷವು ದಲಿತ ನಾಯಕರನ್ನು ಮುಖ್ಯಮಂತ್ರಿ ಮಾಡಲಿ, ದಲಿತರಿಗೆ ನ್ಯಾಯ ನೀಡಲಿ ಎಂದು ಸಲಹೆ ನೀಡುವ bjp ನಾಯಕರು ರಮೇಶ್ ಜಿಗಜಿಣಗಿಯವರಿಗೆ ಸಚಿವ ಸ್ಥಾನ ನೀಡುವ ವಿಷಯದಲ್ಲಿ ಯಾಕೆ ಮೌನವಾಗಿದ್ದಾರೆ? ಈ ಪ್ರಶ್ನೆ ಸಹಜವಾಗಿ ಹೇಳ್ತದೆ. ಶೋಷಿತ ಸಮುದಾಯವನ್ನು ಹಿಂದುತ್ವದ ಹೆಸರಿನಲ್ಲಿ ಮತ ಬ್ಯಾಂಕ್ ಆಗಿ ಬಳಸುವ bjp ಅಧಿಕಾರಿಗಳ ಹಂಚಿಕೆ ಸಂದರ್ಭದಲ್ಲಿ ಯಾಕೆ ಅವರನ್ನು ನಿರ್ಲಕ್ಷಿಸ್ತಾ ಇದೆ ಎನ್ನುವ ಪ್ರಶ್ನೆಗೆ ಮತ್ತೆ ಮಹತ್ವ ಬಂದಿದೆ. ಜಿಗಜಿಣಗಿಯವರಿಗೆ bjp ಯಲ್ಲಾದ ಅನ್ಯಾಯದಿಂದ bjp ಯೊಳಗೆ ಇರುವ ಇತರ ದಲಿತ ನಾಯಕರು ಪಾಠ ಕಲಿಯಬೇಕಾಗಿದೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.